ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳು ಹಾಗೆ ಇವತ್ತಿನ ಹಿತನುಡಿ. ಒಂದು ಉತ್ತಮ ಪುಸ್ತಕ 100 ಜನರಿಗೆ ಅಥವಾ ಸ್ನೇಹಿತರಿಗೆ ಸಮಾನ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಅಥವಾ ವ್ಯಕ್ತಿ ಒಂದು ಗ್ರಂಥಾಲಯಕ್ಕೆ ಸಮ. ಈಗ ಸಮಾನಾರ್ಥಕ ಪದಗಳು: ಭಿನ್ನಾನ ಅಂದರೆ ಒನಪು ಮತ್ತು ವಯ್ಯಾರ, ವಲ್ಲಭೆ ಕಾಂತೆ, ಹೆಂಡತಿ, ಪತ್ನಿ, ಮರ್ಕಟ ಮಂಗ, ಕೋತಿ, ಚೂಟಿ ಅಂದರೆ ಚುರುಕು ಅಥವಾ ಲವಲವಿಕೆ, ವಿಭಜನೆ ವಿಂಗಡಣೆ ಮತ್ತು ಬೇರ್ಪಡಿಸುವಿಕೆ, ಉದಯ ಹುಟ್ಟು ಮತ್ತು ಮೂಡು, ರೇಡಿಯೋ ಆಕಾಶವಾಣಿ ಬಾನುಲಿ, ಸಂಸ್ಥಾನ ರಾಜ್ಯ ಅಥವಾ ದೇಶದ ಒಂದು ಭಾಗ, ಅರಿವೆ ಬಟ್ಟೆ ಅಥವಾ ವಸ್ತ್ರ, ದುಸ್ತರ ಕಠಿಣ, ನಂಜು ವಿಷ, ಸಾಧಿತ ಸಾಧಿಸಿದ ಅಥವಾ ಸಿದ್ಧಿಯನ್ನು ಪಡೆದ, ಕಲಿ ವೀರ ಮತ್ತು ಶೂರ, ಬೆಸುಗೆ ಹೊಂದಿಕೆ, ಮೊರೆವ ಗರ್ಜಿಸುವ. ಇವಿಷ್ಟು ಸಮಾನಾರ್ಥಕ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.